ದಲಿತ ಸಂರಕ್ಷಣಾ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷ, ಜಿಲ್ಲೆಯಲ್ಲಿ ತನ್ನದೇ ಆದ ಅಭಿಮಾನಿ ಪಡೆಯನ್ನು ಹೊಂದಿರುವ, ತನ್ನವರಿಗೆ ಏನೇ ಆಗಲಿ ನಾನಿದ್ದೇನೆ ಎನ್ನುವ ವೈಶಂಕರ್ಗೆ ಕರ್ನಾಟಕ ಭೋವಿ ವಡ್ಡರ ಮಹಾಸಭಾ ಇವರಿಗೆ ಯುವ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿಸುವ ಮೂಲಕ ಮತ್ತಷ್ಟು ಬಲ ತುಂಬಿದೆ.
ಕರ್ನಾಟಕ ಭೋವಿ ವಡ್ಡರ ಮಹಾಸಭಾ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಆರ್ ಮುನ್ರಾಜನ್ನವರು ಈ ದಿನ ನನಗೆ ಕರ್ನಾಟಕ ಭೋವಿ ವಡ್ಡರ ಮಹಾಸಭಾ ಸಂಘಟನೆಯಲ್ಲಿ ರಾಜ್ಯ ಮಟ್ಟದ ಯುವ ಘಟಕ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ನಮ್ಮ ರಾಜ್ಯ ಮಟ್ಟದಲ್ಲಿ ಬೋವಿ ಸಮಾಜದ ಏನು ನಮ್ಮ ಸಮುದಾಯದವರಿದ್ದಾರೋ ಅವರಿಗೆ ಯಾವುದೇ ರೀತಿ ದೌರ್ಜನ್ಯ, ಅನ್ಯಾಯ, ಅವರಿಗೆ ಮಾನಸಿಕವಾಗಿ ಎಲ್ಲಿ ಹಿಂಸೆ ಆಗ್ತಾ ಇರುತ್ತೋ ಆ ಜಾಗದಲ್ಲಿ ನಾವು ಸಂಘಟನೆಯಿಂದ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ, ಮುನ್ರಾಜನ್ನವರಿಗೆ ಗೌರವ ತರುವಂಥ ಕೆಲಸ ನಾನು ಈ ರಾಜ್ಯ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ಅವರಿಗೆ ನನ್ನ ನಮಸ್ಕಾರ ಹೇಳ್ತಾ, ಇನ್ನೊಂದು ಸರಿ ಮುನ್ರಾಜನ್ನವರಿಗೆ ನನ್ನ ಯುವ ಘಟಕ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಮುನ್ರಾಜನ್ನವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಗುಡಿಬಂಡೆಯಲ್ಲಿನ ಅನೇಕ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದು ದಲಿತ ಸಂರಕ್ಷಣಾ ವೇದಿಕೆಯನ್ನು ಬಲಪಡಿಸಿ ಈ ಸಂಘಟನೆ ಜಿಲ್ಲೆಯಾದ್ಯಂತ ಹರಡಲು ಇವರ ಶ್ರಮವನ್ನು ಕರ್ನಾಟಕ ಭೋವಿ ವಡ್ಡರ ಮಹಾಸಭಾ ಗುರುತಿಸಿದೆ ಎನ್ನುತ್ತಿರುವ ಇವರ ಸಹಪಾಠಿಗಳು ಬಹಳ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಆರ್ ಮುನ್ರಾಜುರವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಯಾಕೆಂದರೆ ಈ ದಿನ ನಮ್ಮ ಸಮುದಾಯದ ವೈಶಂಕರ್ ಅವರಿಗೆ ರಾಜ್ಯ ಯುವ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ಸಮಾಜದ ಎಲ್ಲ ಜನತೆಯಲ್ಲಿ ಸಂತೋಷವನ್ನುಂಟು ಮಾಡಿದೆ. ಕಾರಣ, ಅನೇಕ ಹೋರಾಟಗಳನ್ನು ಮಾಡುತ್ತಾ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿರುವಂತಹ ವೈಶಂಕರ್ ಅವರಿಗೆ ರಾಜ್ಯ ಘಟಕದ ನಾಯಕರನ್ನಾಗಿ ಆಯ್ಕೆ ಮಾಡಿರುವುದು ನಮ್ಮ ಸಮುದಾಯದ ಎಲ್ಲ ಜನತೆಯಲ್ಲಿ ಆತ್ಮಸ್ಥೈರ್ಯವನ್ನು ಉಂಟು ಮಾಡಿದ್ದು. ಈ ದಿನ ಆಯ್ಕೆಯಾಗಿ ರಾಜ್ಯ ಮಟ್ಟದ ನಾಯಕರಾಗಿ ಆಯ್ಕೆಯಾಗಿರ್ತಕ್ಕಂಥ ವೈಶಂಕರ್ ಅವರಿಗೆ ನಮ್ಮ ಸಮುದಾಯದ ಎಲ್ಲ ಜನಾಂಗದ ಪರವಾಗಿ ನಾನು ಶುಭಾಶಯಗಳನ್ನು ತಿಳಿಸುತ್ತೇನೆ.
ವೈಶಂಕರ್ಗೆ ಮತ್ತಷ್ಟು ಉನ್ನತ ಜವಾಬ್ದಾರಿ ಸಿಗಲಿ, ನೊಂದವರಿಗೆ ಇವರಿಂದ ಕಣ್ಣೀರು ಒರೆಸುವ ಕೆಲಸವಾಗಲಿ ಎಂದು ಅವರ ಅಭಿಮಾನಿ ಬಳಗ ಈ ಸಮಯದಲ್ಲಿ ಹಾರೈಸಿದೆ. ದೂರವಾಣಿ ಗಂಗಾಧರ್, ಗುಡಿಬಂಡೆ.